ಕುಮಾರ, ನೀನು ವಿಚಾರವಾದಿ ವಿದ್ಯಾವಂತನಾದ ನೀನು ಅವಳ ಮನೆಗೆ ಹೋಗಿ ಅವಳು ಯಾರು ಏನು ಎಂದು ತಿಳಿಯದೆ ಅವಳಿಗೆ ಮನಸ್ಸಿಗೆ ಬಂದಂತೆ ಮಾತನಾಡುವ ಅನಿವಾರ್ಯ ನಿನಗೇನಿತ್ತು?
ನಮ್ಮ ತಾಯಿ ನಿಮ್ಮ ಕಣ್ಣು ಎದುರಿಗೆ ಜೀವಂತವಾಗಿರಬೇಕಾದರೆ ಇನ್ನೊಬ್ಬರ ಜೊತೆ ಅನೈತಿಕ ಸಂಬಂಧ ಬೆಳೆಸುವ ಅನಿವಾರ್ಯತೆ ನಿಮಗೇನಿತ್ತು?
ಹೇಳ್ರಿ, ಮಗ ಕೇಳುವ ಪ್ರಶ್ನೆಗೆ ಉತ್ತರ ಕೊಡಿ. ಅಂದು ನಾನು ಕೇಳುವ ಪ್ರಶ್ನೆಗೆ ನನ್ನನ್ನ ಬಾಯಿ ಮುಚ್ಚಿಸ್ತಾ ಇದ್ರಿ. ಇವತ್ತು ಮಗ ಕೇಳುವ ಪ್ರಶ್ನೆಗೆ ಎಷ್ಟು ಬಾಯಿ ಮುಚ್ಚಿಸಕ್ಕಾಗಲ್ಲ ರೀ. ಹೇಳಿ, ನೀವು ಮಾಡಿದ ಹೇಸಿ ಕೃತ್ಯವನ್ನ ಹೇಳಿ, ಉತ್ತರ ಕೊಡಿ.
ಅವರೇ ನಮ್ಮ ಉತ್ತರ ಹೇಳ್ತಾರೆ, ಅವರೇ ನಮ್ಮ ಉತ್ತರ ಹೇಳ್ತಾರೆ. ಹೀಗೆ ಮೌನವಾಗಿ ಇದ್ದು ಇದ್ದು ನಮ್ಮನ್ನ ಜೀವಂತವಾಗಿ ಕೊಲ್ತಾರಮ್ಮ, ಜೀವಂತವಾಗಿ ಕೊಲ್ತಾರೆ. ನನ್ನ ಸ್ನೇಹಿತರ ಎದುರಿಗೆ ಅದೆಷ್ಟೋ ಎದೆ ಉಬ್ಬಿಸಿ ಹೇಳಿದ್ದೆ, ನಮ್ದು ಜಮೀನ್ದಾರ ಮನೆತನ, ಹಾಲಿನಂತೆ ಶುಭ್ರವುಳ್ಳ ನನ್ನ ತಂದೆ ತಾಯಿಯ ಮನಸ್ಸು, ಆ ದೇವರಂತ ನನ್ನ ಅಜ್ಜ, ಈ ಪ್ರಪಂಚದಲ್ಲೇ ನನ್ನಷ್ಟು ಭಾಗ್ಯಶಾಲಿ ಯಾರು ಇಲ್ಲವೆಂದು ಭಾವಿಸಿದ್ದೆ. ಆದರೆ ಈ ಹಾಲಿನಲ್ಲಿ ಅನೈತಿಕ ಸಂಬಂಧದ ಸುಣ್ಣದ ನೀರು ಕೂಡಿದೆ ಎಂದು ನನಗೆ ಗೊತ್ತೇ ಇರಲಿಲ್ಲಮ್ಮ, ಗೊತ್ತೇ ಇರಲಿಲ್ಲ. ನಾಳೆ ಏನಾದ್ರೂ ಈ ವಿಷಯ ನನ್ನ ಸ್ನೇಹಿತರಿಗೆ ಗೊತ್ತಾದರೆ ನಾನು ಅವರ ಎದುರಿಗೆ ಹೇಗೆ ತಲೆ ಎತ್ತಿ ನಿಲ್ಲಲಮ್ಮ, ಹೇಗೆ ತಲೆ?
ಕುಮಾರ, ನಿನ್ನ ತಾಯಿ ಜೊತೆ ಸೇರಿ ನೀನು ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದೆಯೇನೋ ಕುಮಾರ?
ಎಂದು ನೀವು ಅವಳ ಜೊತೆ ಕೂಡಿಕೊಂಡಿರುವ ದೃಶ್ಯ ನನ್ನ ಕಣ್ಣಿಗೆ ಬಿತ್ತು. ಅಂದೇ ನನ್ನ ದೃಷ್ಟಿಯಲ್ಲಿ ನೀವು ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದೀರ.
ಅಪರಾಧಿ ಸ್ಥಾನದಲ್ಲಿ ನಿಂತಿರುವವನು ನನ್ನ ಮಗನಲ್ಲಮ್ಮ, ನನ್ನ ಮಗನಲ್ಲ. ಅಪರಾಧಿ ಸ್ಥಾನದಲ್ಲಿ ನಿಂತಿರುವವನು ನಾನಮ್ಮ.
ಮಗ,
ಹೌದಮ್ಮ, ಹೌದು. ಸ್ವಾರ್ಥ ಶ್ರೀಮಂತಿಕೆಯ ಸೊಕ್ಕು ಹೇಳಿಕೆಯ ಮಾತು ಕೇಳಿ ನನ್ನ ಮಗನ ಜೀವನದಲ್ಲಿ ಕೊನೆಯವರೆಗೂ ಅಪರಾಧಿ ಸ್ಥಾನದಲ್ಲಿ ನಿಂತಿರುವವನು ನಾನಮ್ಮ. ನನ್ನ ಮಗನ ಸಂತೋಷ ನೆಮ್ಮದಿ ನನ್ನ ಕೈಯಾರೆ ಕಿತ್ತಿಕೊಂಡ ಅಪರಾಧಿ ನಾನಮ್ಮ. ನನ್ನ ಸ್ವಾರ್ಥ ಶ್ರೀಮಂತಿಕೆಯಲ್ಲಿ ನನ್ನ ಮಗನ ಪವಿತ್ರ ಪ್ರೇಮವನ್ನು ಸುಟ್ಟು ಹಾಕಿದ ಅಪರಾಧಿ ನಾನಮ್ಮ, ನಾನು.
ಮಾವ, ಏನ್ ಹೇಳ್ತಾ ಇದ್ದೀರಾ ಮಾವ ನೀವು?
ಹೌದಮ್ಮ, ಹೌದು, ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಇನ್ನು ನಾಳೆಯೋ ಬಿದ್ದು ಹೋಗುವ ಮರಣ. ಈಗಲೂ ಸತ್ಯ ಹೇಳದೆ ಹೋದರೆ ನಾಳೆ ಒಂದು ವೇಳೆ ನಾನು ಸತ್ತು ಹೋದರೆ ಆ ದೇವರ ಹತ್ತಿರವಾಗಿ ಏನೆಂದು ಉತ್ತರ ಕೊಡಲಮ್ಮ, ಏನೆಂದು ಉತ್ತರ? ನನ್ನ ಮಗನ ಜೀವನದಲ್ಲಿ ನಡೆದ ಸತ್ಯ ಸಂಗತಿ ಏನೆಂಬುದನ್ನು ಬಿಚ್ಚಿ ಹೇಳ್ತೀನಮ್ಮ ಇವತ್ತು.
ಹೇಳಿ ಮಾವ, ಹೇಳಿ. ಅದ್ಯಾವ ಸತ್ಯ ಸಂಗತಿಗಳು ನಿಮ್ಮ ಮನದಲ್ಲಿ ಮನೆ ಮಾಡಿದೆಯಲ್ಲ, ಅದು ನನ್ನ ಮುಂದೆ ಬಿಚ್ಚಿ ಹೇಳಿ ಮಾವ. ನಾನು ತಾಳ್ಮೆಯಿಂದ ಕೇಳ್ತೀನಿ. ಒಂದು ಕೂದಲೆಷ್ಟು ಇಟ್ಟುಕೊಳ್ಳದೆ ಮನಸ್ಸು ಬಿಚ್ಚಿ ಹೇಳಿ ಮಾವ.
ನನಗೆ ಗೊತ್ತಮ್ಮ, ನನಗೆ ಗೊತ್ತು. ನೀನು ವಿಚಾರವಂತಳು, ಬುದ್ಧಿವಂತಳು, ಸಾಕಷ್ಟು ಓದಿಕೊಂಡವಳು. ನಾನು ಹೇಳುವ ವಿಷಯವನ್ನು ತಾಳ್ಮೆಯಿಂದ ಕೇಳಿ ನ್ಯಾಯ ಅನ್ಯಾಯಗಳನ್ನು ಪರಿಶೀಲಿಸಿ ಸತ್ಯ ನಿರ್ಧಾರಕ್ಕೆ ಬರ್ತೀಯಂತ ನನಗೆ ಗೊತ್ತಮ್ಮ, ನನಗೆ ಗೊತ್ತ.
ನಿಜ ಮಾವ, ನಿಮ್ಮ ಮಾತು ನಿಜ. ಬಾಳಿನ ನೆರಳು ಅರ್ಧಕ್ಕೆ ಸರಿದ್ರೆ ಬದುಕಿನಲ್ಲಿ ಎಂಥ ಭೀಕರ ಪ್ರವಾಹಗಳು ಎದುರಿಸಿದ್ರು ಕೂಡ ಮಾವ ತಾಳ್ಮೆಯಿಂದ ದಡ ಸೇರ್ಬೇಕಂತೆ. ನೀವು ಏನೇ ವಿಷಯ ಹೇಳಬೇಕಾಗಿದ್ರು ನಿರ್ಭಯವಾಗಿ ಹೇಳಿ ಮಾವ, ಅದನ್ನ ತಾಳ್ಮೆಯಿಂದ ನಾನು ಕೇಳ್ತೀನಿ.
ಅಪರ್ಣ, ಅಪರ್ಣ, ನಿನ್ನ ದೃಷ್ಟಿಯಲ್ಲಿ ವೇಷೆಯಾಗಿ ಕಾಣುತ್ತಾರ ಗೌರಿ. 25 ವರ್ಷಗಳ ಹಿಂದೆ ಈ ಮನೆಗೆ ನೀನು ಸೊಸೆಯಾಗಿ ಬಂದಾಗ ನಿನಗ ಅತ್ತ ಗೆಳತಿ ಅಷ್ಟೇ ಅಲ್ಲಮ್ಮ, ಅತ್ತ ಗೆಳತಿ ಅಷ್ಟೇ ಅಲ್ಲ, ಹೊಸದಾಗಿ ಬಂದಿರೋ ನೀನು ನಿನ್ನ ಜೀವನದ ಬಗ್ಗೆ ಯೋಚಿಸದೆ ಹಗಲು ರಾತ್ರಿ ಚಿಂತೆಯನ್ನು ಮಾಡ್ತಾ ಇದ್ದೆ. ಅವಳನ್ನು ಪ್ರೀತಿಸಿದವನು ತಲೆ ಮರೆಸಿಕೊಂಡು ಹೋಗಿದ್ದಾನೆ. ಅವನನ್ನು ಹುಡುಕಬೇಕು, ಅವನ ಜೊತೆಗೆ ಅವಳ ಮದುವೆ ಮಾಡಿಸಬೇಕು ಎಂದು ಹಗಲು ರಾತ್ರಿ ಹಗಲು ರಾತ್ರಿ ಅವಳದೇ ಚಿಂತೆಯನ್ನೇ ಮಾಡ್ತಾ ಇದ್ದೆ. ಅಪರ್ಣ, ಅಪರ್ಣ, ಅವಳನ್ನು ಪ್ರೀತಿಸಿ ತಲೆ ಮರೆಸಿಕೊಂಡು ಹೋದ ವ್ಯಕ್ತಿ ಬೇರೆ ಯಾರಿಲ್ಲಮ್ಮ, ಬೇರೆ ಯಾರಿಲ್ಲ. ಇಲ್ಲೇ ಇಲ್ಲೇ ನಿನ್ನ ಕಣ್ಣೆದುರು ನಿಂತಿರ ನಿನ್ನ ಗಂಡನ. ಅವಳನ್ನು ಮನಸಾರೆ ಪ್ರೀತಿಸಿದ ವ್ಯಕ್ತಿ ನಿನ್ನ ಗಂಡನ.
ಮಾವ, ಏನ್ ಹೇಳ್ತಾ ಇದ್ದೀರ ಮಾವ ನೀವು?
ಹೌದಮ್ಮ, ಹೌದು. ಇಷ್ಟು ವರ್ಷ ಮುಚ್ಚಿಟ್ಟಿರುವ ಸತ್ಯ ಇವತ್ತು ನಿನಗೆ ಬಿಚ್ಚಿ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ನೋವು, ಇಷ್ಟೆಲ್ಲ ದುಃಖ, ಇಷ್ಟೆಲ್ಲ ಸಂಕಟ ತನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ನಿಮ್ಮಿಬ್ಬರ ತಾಯಿ ಮಗನ ಪ್ರಶ್ನೆಗೆ ಉತ್ತರಿಸಕ್ಕಾಗದೆ ಮೌನವಾಗಿ ನಿಂತಿರುವವನು ನನ್ನ ಮಗ ಮಾಧುರ್ಯವ್ವ, ನನ್ನ ಮಗ.
ಮಾವ, ಮಾವ, ಇವರು ಅವರನ್ನ ಪ್ರೀತಿಸುವ ವಿಷಯ ನಿಮಗೆ ಗೊತ್ತಿದ್ರು ಕೂಡ ನನ್ನನ್ನ ಅವರ ಜೊತೆ ಮದುವೆ ಮಾಡಿದ್ರಿ ಮಾವ? ಯಾಕೆ ಮದುವೆ ಮಾಡಿದ್ರಿ ಹೇಳಿ ಮಾವ, ಹೇಳಿ.
ಸೊಕ್ಕು, ಶ್ರೀಮಂತಿಕೆಯ ಸೊಕ್ಕು, ಆಸ್ತಿಯ ಮಾವ. ಎಲ್ಲಿ ನನ್ನ ಮಗ ನನ್ನ ಹೊಲದಲ್ಲಿ ದುಡಿಯುವ ಆ ಬಡ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾದರೆ ನನ್ನ ಮನೆತನಕ್ಕೆ ಕೊಂದು ಬರುತ್ತಾರೆ ಅನ್ನುವ ಸ್ವಾರ್ಥ ಕಣಮ್ಮ, ಒತ್ತು ಸ್ವಾರ್ಥ. ನನಕ್ಕಿಂತಲೂ ದೊಡ್ಡವರೊಂದಿಗೆ ಬೀಗತನ ಮಾಡಬೇಕನ್ನೋ ಹುಚ್ಚು ಕಣಮ್ಮ, ಹುಚ್ಚು. ಎಲ್ಲಿ ನನ್ನ ಮಗ ನನ್ನ ಕೈ ಬಿಟ್ಟು ಹೋಗುತ್ತಾನೆ ಅನ್ನೋ ಆತಂಕಮ್ಮ. ಇಷ್ಟೆಲ್ಲ ನೋವು ದುಃಖ ಸಹಿಸಿಕೊಳ್ಳಕ್ಕಾಗದೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದು ಡಾಕ್ಟರ್ ಬಾಯಿಂದ ಸುಳ್ಳು, ಡಾಕ್ಟರ್ ಬಾಯಿಂದ ಸುಳ್ಳು ಹೇಳಿಸಿ ಆತುರ ಆತುರವಾಗಿ ಆತುರ ಆತುರವಾಗಿ ನಿಮ್ಮಿಬ್ಬರ ಮದುವೆಯನ್ನು ಮಾಡಿಸಿ ಅವತ್ತು ಅವತ್ತು ಈ ಜಗತ್ತಿನಲ್ಲಿ ನಾನು ಗೆದ್ದೆ ಎಂದು ಎದೆ ಉಬ್ಬಿಸಿದ್ದೆ. ಆದರೆ ಈ ಪ್ರೀತಿ ಪ್ರೇಮ ತ್ಯಾಗದ ಮುಂದೆ ನಾನು ಕರಿಗೆ ನೀರಾಗಿ ಹೋದೆ ಅಮ್ಮ, ಕರಿಗೆ ನೀರಾಗಿ. ನನ್ನ ಸ್ವಾರ್ಥ ಶ್ರೀಮಂತಿಕೆಯಲ್ಲಿ ನನ್ನ ಮಗನ ಭವಿಷ್ಯವನ್ನು ನನ್ನ ಕೈಯಾರೆ ನಾನೇ ಹಾಳು ಕೈಯಾರೆ ಹಾಳು ಮಾಡಿ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಅಶಾಂತಿಯನ್ನು ಎಬ್ಬಿಸಿದ ನಿಜವಾದ ಅಪರಾಧಿ ನಾನಮ್ಮ.
ಹಾಗಾದ್ರೆ ಹಾಗಾದ್ರೆ ನನ್ನ ಗೌರಿ ನಿರಪರಾಧಿ, ನನ್ನ ಗೌರಿ ನಿರಪರಾಧಿ. ಗೌರಿ, ನಾನೆಂತ ಅನ್ಯಾಯ ಮಾಡಿಬಿಟ್ಟೆ ಗೌರಿ ನಿನಗೆ?
ನನ್ನ ಬಾಯಿಗೆ ನೀನು ಮುಳ್ಳಾಗಿದ್ದೀಯ ಅಂತ ನಿನಗೆ ಬಾಯಿಗೆ ಬಂದಂತೆ ಮಾತನಾಡಿ ನಿನ್ನನ್ನ ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟೆ. ಗೌರಿ, ನಿನ್ನ ಪವಿತ್ರ ಪ್ರೇಮಕ್ಕೆ ಮುಳ್ಳಾದವ ನಾನು ಗೌರಿ, ನಾನು. ಇಲ್ಲ, ನನ್ನ ಗೌರಿಗೆ ನಾನು ಕ್ಷಮೆ ಕೇಳಬೇಕು, ನನ್ನ ಗೌರಿಗೆ ನಾನು ಕ್ಷಮೆ ಕೇಳಬೇಕು.
ಯೌವನದ ಮದದಲ್ಲಿ ಶ್ರೀಮಂತಿಕೆಯ ಸೊಕ್ಕಿನಲ್ಲಿ ಕಣ್ಣಿಗೆ ಕಂಡಿದ್ದೇ ನಿಜವೆಂದು ನಂಬಿ ಆ ಮಹಾತಾಯಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ನಾನು ಯಾವ ಮುಖ ಇಟ್ಕೊಂಡು ಆ ಮಹಾತಾಯಿಗೆ ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ.
ಏ ಕುಮಾರ, ಆ ತ್ಯಾಗ ಮೂರ್ತಿ ಹತ್ರ ಕ್ಷಮೆ ಕೇಳುವ ಯೋಗ್ಯತೆ ನಿನಗಿಲ್ಲ.
ಡಾಕ್ಟರ್,
ನನಗೆ ಬರುತ್ತಿರುವ ಕೋಪಕ್ಕೆ ನಿನ್ನನ್ನ ಒಂದು ವೇಳೆ ಆ ಮಹಾತಾಯಿ ಕ್ಷಮಿಸಿದರು ಆ ದೇವರು ಎಂದಿಗೂ ನಿನ್ನನ್ನು ಕ್ಷಮಿಸುವುದಿಲ್ಲ. ನಿನ್ನ ಕಣ್ಣಿಗೆ ಕಂಡದ್ದು ನಿನ್ನ ತಂದೆಗೂ ಹಾಗೂ ಅವರಿಗೂ ಅನೈತಿಕ ಸಂಬಂಧವಿದೆ ಎಂದು. ಹಾಗೆಂದ ಮಾತ್ರಕ್ಕೆ ಮೊದಲು ನೀನು ನಿನ್ನ ತಂದೆಯನ್ನು ವಿಚಾರಿಸಬೇಕಿತ್ತು. ಅದನ್ನು ಬಿಟ್ಟು ವಯಸ್ಸಾದ ಹೆಣ್ಣು ಮಗಳು ಅಂತ ನೋಡದೆ ಬಾಯಿಗೆ ಬಂದಂತೆ ಮಾತನಾಡಿ ಬಂದಿರುವಲ್ಲ, ಅವರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದೇನೋ?
ಡಾಕ್ಟರ್, ಡಾಕ್ಟರ್, ನೀವು ಎಷ್ಟು ಸಿಟ್ಟಿನಿಂದ ಮಾತನಾಡಬೇಕಾದರೆ ಈ ನನ್ನ ಮೊಮ್ಮಗ ಅವರಿಗೆ ಏನು ಮಾತನಾಡಿ ಬಂದಿದ್ದಾನೆ ಡಾಕ್ಟರ್, ಏನು ಮಾತನಾಡಿ ಬಂದಿದ್ದಾನೆ?
ಅದನ್ನ ಯಾವ ಬಾಯಿಂದ ಹೇಳ್ಬೇಕು ಯಜಮಾನ್ರಿ? ಯಾವ ಬಾಯಿಂದ ಹೇಳಿ? ಯಾವ ಜಮೀನ್ದಾರ್ ಮನೆತನಗೋಸ್ಕರ ತನ್ನ ಪವಿತ್ರ ಪ್ರೇಮವನ್ನೇ ತ್ಯಾಗ ಮಾಡಿದ್ದಳು, ಆ ಮನೆಯ ಸೊಸೆ ಪ್ರಾಣಾಪಾಯದಲ್ಲಿದ್ದಾಗ ಹೆತ್ತ ಕರುಳನ್ನೇ ದಾನ ಮಾಡಿ ಆ ಸೊಸೆಯ ಪ್ರಾಣ ಉಳಿಸಿದ್ದಳು. ಅಂತಹ ಮಹಾತಾಯಿಗೆ ಈ ನಿಮ್ಮ ಮೊಮ್ಮಗ ನಾನು ಬೇಕಾದ್ರೆ ನಿನ್ನ ಜೊತೆ ಮಲಗ್ತೀನಿ, ನನ್ನ ತಂದೆಯನ್ನು ಬಿಟ್ಟು ಬಿಡು ಎಂದು ಪೊಗಳಿ ಬಂದಿದ್ದಾನೆ.
ಅಂತ ನೀಚ ಕೆಲಸ ಮಾಡಿ ಬಂದಿಯೋ ಏಕೆ?
ಡಾಕ್ಟ್ರೆ, ಸತ್ಯ ಏನು ಅಂತ ಗೊತ್ತಿಲ್ಲವೇ ನನ್ನ ತಾಯಿಗೆ ಅನ್ಯಾಯವಾಗುತ್ತಿದೆ ಎನ್ನುವ ಸಿಟ್ಟಿನಲ್ಲಿ ಮಾತನಾಡಿ ಬಂದಿದ್ದು ನಿಜ. ಆದರೆ ನಿಜ ಸತ್ಯ ಸಂಗತಿ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ ಡಾಕ್ಟ್ರೇ, ಗೊತ್ತಿಲ್ಲ.
ಏ ಕುಮಾರ, ನಿನಗೆ ಯಾವ ಸತ್ಯವೂ ಸರಿಯಾಗಿ ಗೊತ್ತಿಲ್ಲೋ. ನೀನಿನ್ನು ನೆತ್ತಿಯ ಮೇಲೆ ಮಾಂಸಾಹಾರದ ಶಿಶು. ನಿನಗೆ ನಿನ್ನ ಹೆತ್ತವರು ಯಾರು ಅಂತ ಕೂಡ ಗೊತ್ತಿಲ್ಲೋ.
ಡಾಕ್ಟರ್!
ಹೌದು, ನೀನು ತಿಳಿದುಕೊಂಡ ಹಾಗೆ ನಿನ್ನ ಹೆತ್ತವಳು ಅಪರ್ಣ ಅಲ್ಲ.
ಹಾಗಾದ್ರೆ ಯಾರು ಡಾಕ್ಟರ್? ಯಾರು?
ಹೌದು, ತನ್ನ ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕ ಮಾಡಿ ಹೆತ್ತ ಕರುಳನ್ನೇ ಹಾರ ಮಾಡಿ 9 ತಿಂಗಳು ಮಡಿಲಿನಲ್ಲಿಟ್ಟುಕೊಂಡು ಕಾಪಾಡಿ ತನ್ನ ಜೀವವನ್ನೇ ಪ್ರಾಣಕ್ಕೆ ಅನುಭವಿಸಿ ತನ್ನ ತೋಳ ಮೇಲೆ ಮಲಗಿಸಿಕೊಂಡು ತನ್ನ ಎದೆಯಾಮೃತ ಉಣಿಸಿ ಭೂಮಿಗೆ ಬಿಟ್ಟವಳು ಈ ನಿನ್ನ ಸಾಕು ತಾಯಿ ಅಪರ್ಣ ಅಲ್ಲ, ಅಪರ್ಣ ಅಲ್ಲ. ನಿನ್ನ ಬಾಯಿಯಿಂದ ವೇಸು ಎಂದು ಕರೆಸಿಕೊಂಡ ಗೌರಮ್ಮ.
ಡಾಕ್ಟರ್, ಡಾಕ್ಟರ್, ಏನ್ ಹೇಳ್ತಾ ಇದ್ರ ಡಾಕ್ಟರ್ ನೀವು?
ಹೌದಮ್ಮ, ನಿನಗೆ ಗೊತ್ತಿಲ್ಲದ ಒಂದು ಕಠೋರ ಸತ್ಯವಮ್ಮ. ನಿಮಗೆ ಹಾಗೂ ಗೌರಮ್ಮಳಿಗೂ ಒಂದೇ ದಿನ ಹೆರಿಗೆ ನೋವು ಕಾಣಿಸಿಕೊಂಡ ಕಾರಣ ನಿಮ್ಮಿಬ್ಬರನ್ನು ನನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ನಿಮ್ಮ ಯಜಮಾನರು. ಮಗು ಹುಟ್ಟುತ್ತದೆ ಎಂದು ಅಪಾರವಾದ ಕನಸು ಕಂಡಿದ್ದ ನಿಮಗೆ ನಿಮ್ಮ ಗರ್ಭಕೋಶದಲ್ಲಿ ಮಗು ಹುಟ್ಟೋದರ ಬದಲಾಗಿ ಮಾಂಸದ ಗಡ್ಡೆ ಬೆಳೆದಿತ್ತು. ಆ ಗಡ್ಡೆಯ ಜೊತೆಗೆ ನಿಮ್ಮ ಗರ್ಭಕೋಶವನ್ನೇ ತೆಗೆಯಬೇಕಾಗಿ ಬಂತು. ಎಲ್ಲಿ ಈ ವಿಷಯ ನಿಮಗೆ ಗೊತ್ತಾದರೆ ನೀವು ಜೀವನಾಂತದವರೆಗೂ ನೋವನ್ನು ಅನುಭವಿಸ್ತೀರ ಅಂತ ಆಗ ತಾನೇ ಕುಮಾರನಿಗೆ ಜನ್ಮ ನೀಡಿದ ಗೌರಮ್ಮಳ ಹತ್ರ ಹೋಗಿ ಎಲ್ಲಾ ವಿಷಯವನ್ನು ತೋಡ್ಕೊಂಡೆ. ಆ ತಾಯಿ ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿ ವಾತ್ಸಲ್ಯಕ್ಕೆ ಹಿಂದೆ ಮುಂದೆ ಏನೂ ಯೋಚನೆ ಮಾಡದೆ ನಿಮ್ಮ ಪ್ರಾಣ ಉಳಿದರೆ ಒಂದೇ ಕಾರಣಕ್ಕಾಗಿ ತನ್ನ ಹೆತ್ತ ಕರುಳನ್ನೇ ಬರಿದು ಮಾಡಿ ನಿಮ್ಮ ಪ್ರಾಣ ಉಳಿಸಿದಳು ಅಪರ್ಣ ಅವರೇ, ನಿಮ್ಮ ಪ್ರಾಣ ಉಳಿಸಿದಳು.
ಹಾಗಾದ್ರೆ
ಅಂತಹ ತ್ಯಾಗಮೂರ್ತಿಗೆ ನೀವೆಲ್ಲರೂ ಕಟ್ಟಿದ ಪಟ್ಟ ಸೂಳೆ ಸೂಳೆ.
ಹಾಗಾದ್ರೆ ಹಾಗಾದ್ರೆ ಕುಮಾರ ನಾನು ಹೆತ್ತ ಮಗನಲ್ವೇ ಡಾಕ್ಟರ್? ನನ್ನ ಗೌರಿಗೆ ಹೆತ್ತ ಮಗನ? ಅಯ್ಯೋ ಗೌರಿ,
ಯಜಮಾನ್ರೇ,
ನೀನ್ ಎಂತ ತ್ಯಾಗಮಯಿ ಗೌರಿ, ನೀನೆಂತ ತ್ಯಾಗಮಯಿ. ನನ್ನ ಪ್ರಾಣ ಉಳಿಸೋದಕ್ಕೋಸ್ಕರ ನಿನ್ನ ಕರುಳಿನ ಕುಡಿಯನ್ನೇ ತ್ಯಾಗ ಮಾಡಿದ ತ್ಯಾಗ ಮೂರ್ತಿ ನೀನು ಗೌರಿ. ನನ್ನ ಮನೆಯಲ್ಲಿದ್ರು ಕೂಡ ನಿನ್ನ ಮನಸ್ಸನ್ನೇ ಅರ್ಥ ಮಾಡಿಕೊಳ್ಳಿಲ್ಲ ಗೌರಿ. ನಾನು ನಿನ್ನ ಮನಸ್ಸನ್ನೇ ಅರ್ಥ ಮಾಡಿಕೊಳ್ಳದ ಪಾಪಿ.
ಕುಮಾರ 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 ಕುಮಾರ.
ಯಾರು ನನ್ನನ್ನ ಮುಟ್ಬೇಡಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದ ಕಟುಕರು ನೀವು. ಅವಳಿಗೆ ಯಾರು ದಿಕ್ಕಿಲ್ಲವೆಂದು ತಾಯಿಯಿಂದ ಮಗವನ್ನು ದೂರು ಮಾಡಿದ ಪಾಪಿಸ್ತರು ನೀವು, ಪಾಪಿಸ್ತರು. ನಾನು ಬೆಳೆದು ದೊಡ್ಡವನಾದರೂ ನನಗೆ ಜನ್ಮ ಕೊಟ್ಟ ದೇವತೆ ದೇವತೆ. ಈ ಸ್ವಾರ್ಥ ತುಂಬಿರುವ ಶ್ರೀಮಂತಿಕೆ ಸೊಕ್ಕು ಅಮ್ಮ ನನ್ನ ಕ್ಷಮಿಸುವಂತ ಯಾವ ಬಾಯಿಂದ ಕೇಳಲಿ? ನಾನಾಡಿದ ಕಠೋರ ಮಾತಿನಿಂದ ಅವಳ ಮನಸ್ಸು ಎಷ್ಟು ನೊಂದಿದೆಯೋ ಏನೋ. ಅಯ್ಯೋ, ನನ್ನ ಈ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ. ನಾನಾಡಿದ ಮಾತು ಪ್ರಾಯಶ್ಚಿತ್ತವೇ ಇಲ್ಲ.
ಅಮ್ಮ ನೀನಿದ್ದಲ್ಲಿಗೆ ಬರ್ತೀನಿ ಅಮ್ಮ. ನೀನಿದ್ದಲ್ಲಿಗೆ ಬಂದು ನಾನಾಡಿದ ತಪ್ಪಿಗೆ ನಿನ್ನ ಪವಿತ್ರವಾದ ಪಾದುಗಳ ಮೇಲೆ ಬಿದ್ದು ಹೊರಳಾಡ್ತೀನಮ್ಮ, ಹೊರಳಾಡ್ತೀನಿ. ಇಷ್ಟು ದಿವಸ ನೊಂದು ಬೆಂದು ಹೋಗಿರುವ ನಿನ್ನನ್ನು ಇನ್ನು ಮೇಲಾದ್ರೂ ಚೆನ್ನಾಗಿ ನೋಡ್ಕೋತೀನಮ್ಮ, ನೋಡ್ಕೋತೀನಿ. ಬರ್ತೀನಿ ಅಮ್ಮ, ಬರ್ತೀನಿ. ನೀನಿದ್ದಲ್ಲಿಗೆ ಬರ್ತೀನಿ ಅಮ್ಮ. ಕ್ಷಮೆ. ಅಮ್ಮ, ಈ ಪಾಪಿ ಮಗನನ್ನು ಮುಖ ನೋಡಬಾರದೆಂದು ನೀನು ಆತ್ಮಹತ್ಯೆ ಮಾಡಿಕೊಂಡೆ ಅಮ್ಮ, ಆತ್ಮಹತ್ಯೆ ಮಾಡಿಕೊಂಡೆ. ತಾಯಿ ಇಲ್ಲದ ಜೀವನ ದೇವರಿಲ್ಲದ ಗುಡಿ ಅಂತಮ್ಮ.
ಗೌರಿ, ಎಂತ ಕೆಲಸ ಮಾಡ್ಬಿಟ್ಟೆ ಗೌರಿ. ನಿನ್ನನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೇನೆ ಗೌರಿ. ಬಾ ಗೌರಿ.
ಅಮ್ಮ.
ಗೌರಿಗೆ ನಾನು ಮುತ್ತೈದೆಯಾಗಿ ಕಳಿಸಿಕೊಡ್ಬೇಕು ಮಾವ. ಬನ್ನಿ ಮಾವ, ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅವಳನ್ನ ಮುತ್ತೈದೆ ಮಾಡಿ ಕಳಿಸಿಕೊಡೋಣ ಮಾವ.
ಜಗ ನೀನೆಯಮ್ಮ ನನ್ನ
ಗೌರಿ, ನಿನ್ನನ್ನ ಈ ರೀತಿ ಮನೆಯಿಂದ ಕಳಿಸ್ತೀನಿ ಅಂತ ನಾನು ಅಂದುಕೊಂಡಿರ್ಲಿಲ್ಲ ಗೌರಿ. ನಿನ್ನಪ್ಪನಿಗೆ ನಾನು ಮಾತು ಕೊಟ್ಟಿದ್ದೆ, ನಿನ್ನನ್ನ ಮುತ್ತೈದೆಯನ್ನಾಗಿ ಮಾಡಿ ಕಳಿಸ್ಕೊಡ್ತೀನಿ ಅಂತ. ಗೌರಿ, ಮತ್ತೆ ಹುಟ್ಟಿ ಬಾ ಗೌರಿ, ಮುತ್ತೈದೆಯಾಗಿ. ಗೌರಿ, ಮತ್ತೊಮ್ಮೆ ಹುಟ್ಟಿ ಬಾ ಗೌರಿ, ಮುತ್ತೈದೆಯಾಗಿ.
ಶ್ರೀ ಸಂಗಮನಾಥ್ ಮಹಾರಾಜ್ ಕಿ, ಶ್ರೀ ಮಹಾಲಕ್ಷ್ಮಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಅಂಬಜಾವರಂ ಪಾರ್ವತೇಶ್ವರ.
ಭಾರತ್ ಮಾತಾ ಕಿ.